ಗದಗ ಕಾಂಗ್ರೆಸ್ ಪಕ್ಷದ ಮುಖಂಡ, ಗದಗ ಬೆಟಗೇರಿ ನಗರಸಭೆ ಮಾಜಿ ಅಧ್ಯಕ್ಷರಾದ ಪೀರ್ಸಾಬ್ ಕೌತಾಳ್ ಅವರನ್ನ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಉಪಾಧ್ಯಕ್ಷರನ್ನಾಗಿ ರಾಜ್ಯ ಸಾರಿಗೆ ಇಲಾಖೆ ಆದೇಶ ಹೊರಡಿಸಿದೆ. ನೂತನ ಉಪಾಧ್ಯಕ್ಷರಾಗಿ ನೇಮಕವಾದ ಈ ಕುರಿತು ಪೀರ್ಸಾಬ್ ಕೌತಾಳ್ ಅವರು ಹಾಯ್ ಗದಗ ನ್ಯೂಸ್ನೊಂದಿಗೆ ಮಾತನಾಡಿದರು.
ನಮಸ್ಕಾರ, ನಾನು ಪೀರ್ ಸಾಬ್ ಕೌತಾಳ್, ಮಾಜಿ ನಗರಸಭಾ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು, ವಾಯುವ್ಯ ಕರ್ನಾಟಕ ಸಾರಿಗೆ ಸಂಸ್ಥೆ, ನಿನ್ನೆ ನೇಮಕ ಆಗಿದ್ದೇನೆ. ನಾವು ವಿಶೇಷವಾಗಿ ನಮ್ಮ ಭಾಗದ ನಮ್ಮ ಹಿರಿಯರಾದಂಥ ಮಾನ್ಯ ಶ್ರೀ ಎಚ್ ಕೆ ಪಾಟೀಲ್ ಸಾಹೇಬರಿಗೆ, ಬಿ ಆರ್ ಪಾಟೀಲ್ ಸಾಹೇಬರಿಗೆ ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ ನಾನು ನಾನು ನನ್ನ ಒಂದು ನನ್ನ ವತಿಯಿಂದ ಅವರಿಗೆ ನಾನು ಅಭಿನಂದನೆಗಳನ್ನು ಹೇಳಕ್ಕೆ ಇಚ್ಛಪಡ್ತೀನಿ. ಯಾಕಂದರೆ ಅವರು ಮೂರು ಜನರ ಪ್ರಯತ್ನದಿಂದ ಇವತ್ತು ನಾನು ಉಪಾಧ್ಯಕ್ಷ ಸ್ಥಾನದಲ್ಲಿ ಕೂಡಕ್ಕೆ ನನಗೊಂದು ಅವಕಾಶ ಸಿಕ್ಕೈತಿ. ನನಗೆ ಸಿಕ್ಕಂಥ ಅವಕಾಶ ಎರಡು ವರ್ಷ, ಅದನ್ನು ಸಮರ್ಥಕವಾಗಿ ನಾನು ಬಳಸ್ಕೊಂಡು ಜನರಿಗೆ ಏನು ಅನಾನುಕೂಲ ಅದಾವೆ ಕೆ ಎಸ್ ಆರ್ ಟಿ ಸಿಯಿಂದ, ಅದು ಬ ಬಸ್ ಸ್ಟ್ಯಾಂಡ್ ಇರ್ಬೋದು ಅಥವಾ ಡಿಪೋಸ್ನಲ್ಲಿ ಭಾಳ ಸಮಸ್ಯೆ ಅದಾವಂತ ನಾ ಕೇಳೀನಿ. ಬಸ್ಸಿನ ಸೌಕರ್ಯ ಕೆಲವೊಂದಿಷ್ಟು ಕಡೆ ಅಸ್ತವ್ಯಸ್ತ ಅದಾವಂತೂ ನಾ ಕೇಳೀನಿ. ನಾನು ನಿನ್ನೆ ಅಧ್ಯಕ್ಷ ಉಪಾಧ್ಯಕ್ಷ ಅಂತ ಆರ್ಡರ್ ಆದಾಗಿಂದ ನನಗೆ ಸಾಕಷ್ಟು ಫೋನ್ ಅದ್ರ ಬಗ್ಗೆ ದೂರುಗಳನ್ನು ಬಂದಾವು. ಅವನ್ನೆಲ್ಲ ಸಂಬಂಧಪಟ್ಟಂಥ ಅಧಿಕಾರಿಗಳ ಜೊತೆ ಕೂಡಿ ಅವನ್ನೆಲ್ಲ ಕೂಲಂಕುಷವಾಗಿ ಅದನ್ನು ಪರಿಶೀಲನೆ ಮಾಡಿಸಿ, ನಾನು ನಮ್ಮ ಈ ಬ ಈ ಒಂದು ಸಾರಿಗೆ ನಿಗಮದ ಮಂತ್ರಿಗಳೇನದಾರ, ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬ್ರ ಗಮನಕ್ಕೆ ತಂದು, ಎಚ್ ಕೆ ಪಾಟೀಲ್ ಸಾಹೇಬ್ರ ಗಮನಕ್ಕೆ ತಂದು, ಅವನ್ನೆಲ್ಲ ಜನಹಿತ ಪರ ಕಾರ್ಯಗಳನ್ನು ನಾನು ಮಾಡೋಕೆ ಇಚ್ಛಾಪಡ್ತೀನಿ ಅಂತಂದು ಹೇಳ್ತೀನಿ ನಾನು.